ನೆರವೇರಿಸಿದೆ ಮತ್ತೊಡೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಈಗಾಗಲೇ ಹನ್ನೆರಡೂವರೆ ಲಕ್ಷ ಲೀಟ್ರನ್ನು ಸಂಗ್ರಹಿಸಿ ನಮ್ಮ ಕರ್ನಾಟಕದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತಂದರೆ ಬಹಳ ಹೆಮ್ಮೆ ಆಗ್ತದೆ ಹಾಲಿನ ಉತ್ಪಾದನೆ ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ ತಮ್ಮ ಒಂದು ಒಕ್ಕೂಟದಿಂದ ಕೂಡ ಅತಿ ಹೆಚ್ಚಿನ ರೇಟನ್ನು ಕೂಡ ನಾವು ಈಗಾಗಲೇ ಕೊಡ್ತಾ ಇದ್ದೀವಿ ಆದರೂ ಕೂಡ ಹಾಲಿನ ಸಮೃದ್ಧಿಯಿಂದ ಈಗ ನಾವು ಸ್ವಲ್ಪ ನಷ್ಟ ಹೊಂದ್ತಾ ಇದ್ವಿ ಈಗಾಗಲೇ ಸುಮಾರು ಹದಿನೆಂಟು ಕೋಟಿ ನಷ್ಟವನ್ನು ನಮ್ಮ ಹಾಲು ಒಕ್ಕೂಟ ರಿಸಿಕೊಂಡಿದೆ ಮುಂದಿನ ದಿನಗಳಲ್ಲಿ ಕೂಡ ಈ ನಷ್ಟವನ್ನು ಹೋಗಲಾಡಿಸಬೇಕು ಅಂದರೆ ನಾವು ಕೆಲವೊಂದು ಕಠಿಣವಾದಂತಹ ನಿರ್ಧಾರಗಳನ್ನು ಮುಂದೆ ತೆಗೆದುಕೊಳ್ಬೇಕಾಗ್ತದೆ ಹಾಗೆಯೇ ಒಕ್ಕೂಟದಿಂದ ಸುಮಾರು ಮುನ್ನೂರೈವತ್ತು ಕೋಟಿ ಅಭಿವೃದ್ಧಿ ಕಾರ್ಯಗಳನ್ನು ನಾವೀಗಾಗಲೇ ಹಮ್ಮಿಕೊಂಡಿದ್ದೀವಿ ಅದರಲ್ಲಿ ಸೌರ ಘಟಕ ಮತ್ತು ಏನು ಕೆ ಗೋಲ್ಡನ್ ಡೈರಿ ಅನ್ನುವ ಬೃಹತ್ ಆದಂತಹ ಒಂದು ಡೈರಿಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಘಟಕವನ್ನು ಕೂಡ ಪ್ರಾರಂಭ ಮಾಡ್ತಾ ಇದೆ ಒಟ್ಟಾರೆ ಕೋಲಾರ ಹಾಲು ಒಕ್ಕೂಟ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಗಳು ಈಗಾಗಲೇ ವಿಭಜನೆಯತ್ತ ಹೊರಟಿವೆ ಅಂತಂದ್ರೆ ತಪ್ಪಾಗಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಕೂಡ ನಮಗೆ ನಮ್ಮದೇ ಆದಂತ ಸ್ವಂತ ಚಿಕ್ಕಬಳ್ಳಾಪುರ ಒಕ್ಕೂಟವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಒತ್ತಾಯ ಮಾಡ್ತಾ ನಮ್ಮ ಒಂದು ಕೋಲಾರ ಜಿಲ್ಲೆಯ ಎಲ್ಲ ನಿರ್ದೇಶಕರ ಬೆಂಬಲ ಕೂಡ ಇದೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡಿಕೊಳ್ಳೋದಕ್ಕೆ ನಮ್ಮ ಯಾವುದೇ ರೀತಿಯಾದಂತ ತಕರಾರು ಇಲ್ಲ ಅಂತೇಳಿ ಈಗಾಗಲೇ ನಾವು ಕೂಡ ಸ್ಪಷ್ಟಪಡಿಸಿದ್ವಿ ಕೋಲಾರ ಹಾಲು ಒಕ್ಕೂಟದಿಂದ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ ಶುದ್ಧ ಹಾಲು ಕಾರ್ಯಕ್ರಮದಲ್ಲಿ ಈ ಬಿ ಎಂ ಸಿ ಘಟಕವನ್ನು ಸ್ಥಾಪಿಸಿರುವುದು ಕೂಡ ಒಂದು ಏನು ಇವತ್ತು ನಮ್ಮ ರೆಡ್ಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಬಿ ಎಂ ಸಿ ಘಟಕವನ್ನ ಮಾಡಿದೀವೋ ಇವರು ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಂಡು ಮುಂದೆ ಚೆನ್ನಾಗಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ